ಕರ್ನಾಟಕ ರಾಜ್ಯ ಪ್ರಸಾದ ಸಂರಕ್ಷಣ ಸೇವಾ ಟ್ರಸ್ಟ್ ಉದ್ಘಾಟನೆಗೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಕರೆಸಿ ಉಳಿಸೋ ಉದ್ದೇಶ ಒಂದೇ ಒಂದು ಗ್ರೇಟ್ ಆಗಿ ಎಲ್ಲರೂ ಸರ್ ಎಲ್ಲರೂ ಹೇಳಿದ್ದಾರೆ ಹೇಳ್ತೀನಿ ಹೇಳ್ಕೊಂಡು ಹೋಗೋದು ನಮಗೂ ಇಷ್ಟ ಇಲ್ಲ ಇಂದಿನ ಪೀಳಿಗೆ ಆಗೋಗಿದೆ ಮುಂದಿನ ಪೀಳಿಗೆ ಮುಂದೆ ಇದೆ ಇದೆಲ್ಲ ನಮ್ಮ ಮಕ್ಕಳಿಗೆ ನಿಮಗೆ ಯಾವುದೇ ಥರ ಮಕ್ಕಳ ಜಾಗೃತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಅಧ್ಯಕ್ಷರು ರಮೇಶ್ ಕುಮಾರಣ್ಣ ಆಗಿರ್ಬೋದು ಕೃಷ್ಣಣ್ಣ ಹುಸೇನಣ್ಣ ಶ್ರೀನಿವಾಸಣ್ಣ ಹರೀಶ್ ಕುಮಾರ್ ಸುರೇಶ್ ಹರೀಶ್ ಕುಮಾರ್ ರಂಜಿತ್ ಕುಮಾರ್ ನಮ್ಮ ಟ್ರಸ್ಟಲ್ಲಿ ಇರೋದು ಹೇಳ್ತೀನಿ ಲಾಯರ್ ಆಗಿರ್ಬೋದು ಪತ್ರಕರ್ತರು ಎಲ್ಲ ಟೀಮ್ ಒಂದು ಗ್ಯಾರಂಟಿಯಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಕೂತ್ಕೊಂಡು ವಿಷಯ ತಗೊಂಡು ನಮ್ಮ ಜಿಲ್ಲಾಧ್ಯಕ್ಷ ಅಕ್ರಮ ಪ್ರಶಾತ್ ಸಾಹೇಬ್ ಆಗಿರ್ಬೋದು ಆಮೇಲೆ ಮಾನ್ಯ ಪೊಲೀಸ್ ವರಿಷ್ಠ ಆಗಿರ್ಕಿಲ್ ಸಾಯ್ ಆಗಿರ್ಬೋದು ಎಲ್ಲರ ಒಂದು ಹೇಳಿಕೊಂಡು ಸರ್ ಅವರು ಹತ್ರ ಒಂದು ಹೋಗ್ಬಿಟ್ಟು ನಾವು ಕೇಳಿದಕ್ಕೆ ಒಂದೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನಿಮ್ಮಿಂದ ನಾವು ಇರ್ತೀವಿ ಅಂತ ಹೇಳಿದ್ದಾರೆ ಅಧಿಕಾರಿಗಳು ಇದ್ರೆ ನಾವು ಚೆನ್ನಾಗಿರ್ತೀವಿ ಅದೇ ತರ ಅಧಿಕಾರಿಗಳು ಕೂಡ ಮುಂದೆ ಮಕ್ಕಳ ಭವಿಷ್ಯತ್ತು ತುಂಬ ಇಂಪಾರ್ಟೆಂಟ್ ಎಲ್ಲರೂ ಬರ್ತಾರೆ ರಾಜಕೀಯಕ್ಕೆಂದು ಬೆಳೆಸ್ಕೊಂತ ಇಲ್ಲ ನಾವು ರಾಜಕೀಯ ಯಾರು ಮಾಡ್ತಾ ಇಲ್ಲ ದಯವಿಟ್ಟು ಹೇಳೋದೇ ಅವ್ರು ಕರೆದಿಲ್ಲ ಅವ್ರು ಕರೆದಿಲ್ಲ ಅಂತ ಕಾನ್ಸೆಪ್ಟ್ ನಮ್ಮ ಅಧಿಕಾರಿಗಳು ಬಂದಿಲ್ಲ ಇಲ್ಲಿ ಎಲ್ಲ ಒಳ್ಳೆಯದಾಗ ಎಲ್ಲರೂ ನಮ್ಮ ಪಾಲಿಗೆ ಮುಂದಿನ ಪೀಳಿಗೆಗೋಸ್ಕರ ಕೃಷ್ಣ ಉದ್ಘಾಟನೆ ಒಂದು ಒಂದು ಸಮಯ ನನಗೆ ಸ್ಕೂಲ್ ಪ್ರಿನ್ಸಿಪಾಲ್ಸ್ ಆಗಿರ್ಬೋದು ಸ್ಕೂಲ್ಸ್ ಎಲ್ಲ ನೆಕ್ಸ್ಟ್ ಆಪ್ಷನ್ ಅದೇ ಎಲ್ಲ ಸಬ್ಜೆಕ್ಟ್ ಅಲ್ಲೂ ಎಲ್ಲ ಸ್ಕೂಲ್ ಅಲ್ಲೂ ಒಂದು ಪಿರಿಯಡ್ ಇದೆ ಹತ್ತು ನಿಮಿಷ ಪರಿಸರದ ಬಗ್ಗೆ ಸ್ಕೂಲ್ ಅಲ್ಲಿ ಮನವರಿಕೆ ಕೊಡ್ಬೇಕು ಇದು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಪ್ರತಿ ಪಂಚಾಯತ್ ಅಲ್ಲಿ ಸಂಬಂಧಪಟ್ಟ ಸ್ಕೂಲ್ಸ್ ಯಾವುದೇ ಆಗಲಿ ಮಕ್ಕಳ ಜಾಗೃತಿ ನಾವು ಮುಂದೆ ಬರ್ತೀವಿ ಎರಡು ಮಾರ್ಕ್ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ